ನಕಲಿ ಚಿನ್ನ ಮಾರಾಟ ಮಾಡಲು ಯತ್ನಿಸುತ್ತಿದ್ದ ಇಬ್ಬರನ್ನ ಸಾರ್ವಜನಿಕರೇ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ ಘಟನೆ ಧಾರವಾಡದಲ್ಲಿ ಸಂಭವಿಸಿದೆ. ಕಳೆದ ಹದಿನೈದು ದಿನಗಳಿಂದ ಇಬ್ಬರು ವಂಚಕರು ಬೇರೆ ಬೇರೆ ಅಂಗಡಿಗಳಿಗೆ ತೆರಳಿ ಮೊದಲು ಅಸಲಿ ಚಿನ್ನ ತೋರಿಸುತ್ತಿದ್ದರು. ಅದನ್ನ ಖರೀದಿ ಮಾಡುವಂತೆ ಅಂಗಡಿಯವರಿಗೆ ಹೇಳುತ್ತಿದ್ದಲ್ಲದೆ, ನಮ್ಮ ಹತ್ತಿರ ಲಕ್ಷಾಂತರ ರೂಪಾಯಿ ಮೌಲ್ಯದ ಬಂಗಾರವಿದೆ ಎಂದು ನಂಬಿಸುತ್ತಿದ್ದರು. ಬೇರೆ ಬೇರೆ ವ್ಯಾಪಾರಿಗಳು ಅದನ್ನ ನೋಡಿ ಖರೀದಿ ಮಾಡಲು ಮುಂದಾಗಿ ಹಣ ಕೊಡುವ ವೇಳೆ ಅಸಲಿ ಚಿನ್ನದ ಬದಲಿಗೆ ನಕಲಿ ಚಿನ್ನ ಕೊಟ್ಟು ಪರಾರಿಯಾಗುತ್ತಿದ್ದರು. ಇದರಿಂದ ಅನೇಕ ವ್ಯಾಪಾರಿಗಳು ಧಾರವಾಡದಲ್ಲಿ ಮೋಸಕ್ಕೆ ಒಳಗಾಗಿದ್ದಾರೆ. ಇಂತಹ ವಂಚಕರು ಧಾರವಾಡದ ಟಿಕಾರಿ ರಸ್ತೆಯಲ್ಲಿ ಅನೇಕ ವ್ಯಾಪಾರಸ್ಥರಿಗೆ ನಕಲಿ ಚಿನ್ನ ಮಾರಾಟ ಮಾಡಲು ಬಂದಿದ್ದ ವೇಳೆ ಅವರನ್ನ ಹಿಡಿದ ವ್ಯಾಪಾರಸ್ಥರು ಸಾರ್ವಜನಿಕವಾಗಿಯೇ ಗೂಸಾ ಕೊಟ್ಟಿದ್ದಾರೆ. ಪೋಷನ್ ಜೈನ್ ಎಂಬುವರ ಅಂಗಡಿಗೆ ಬಂದಿದ್ದ ವಂಚಕರು ಅವರಿಗೆ ಮೊದಲು ಅಸಲಿ ಚಿನ್ನ ತೋರಿಸಿದ್ದಾರೆ. ತದನಂತರ ಹಣ ಕೊಡುವಾಗ ನಕಲಿ ಚಿನ್ನ ಕೊಟ್ಟು ಮೋಸ ಎಸಗಿ ಪರಾರಿಯಾಗುವ ಪ್ಲಾನ್ ಇಟ್ಟುಕೊಂಡಿದ್ದರು. ಇದೇ ಸಮಯದಲ್ಲಿ ಸಾರ್ವಜನಿಕರು ಸ್ಥಳೀಯ ವ್ಯಾಪಾರಸ್ಥರೊಂದಿಗೆ ಜೈನ್ ಅವರು ಕೂಡಿಕೊಂಡು ಇವರಿಗೆ ಸಿಕ್ಕಾಪಟ್ಟೆ ಥಳಿಸಿದ್ದಲ್ಲದೆ ವ್ಯಾಪಾರಸ್ಥರನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಧಾರವಾಡದ ಶಹರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಮತ್ತಷ್ಟು ಮಾಹಿತಿಯನ್ನ ಕಲೆ ಹಾಕುತ್ತಿದ್ದಾರೆ.